ಈ ಕಾರಣಕ್ಕಾಗಿ ನಮ್ಮ ಜನ ಹೋರಾಟಗಾರರು, ಎಲ್ಲ ಜಾತಿಯ ಜನ, ಯಾರ್ಯಾರು ಈ ಒಳ ಮೀಸಲಾತಿ ಒಳಪಡ್ತಕ್ಕಂಥ ಎಲ್ಲ ಜಾತಿಗಳು ತಮ್ಮ ತಮ್ಮ ಕುಟುಂಬದ ವಿವರವನ್ನು ಹುಡುಕೊಂಡೋಗಿ ಸಮೀಕ್ಷೆದಾರರಿಗೆ ನೋಂದಾಯಿಸೋದ್ರ ಮೂಲಕ ನಿಮ್ಮ ಹಕ್ಕನ್ನು ಪಡೀಲಿಕ್ಕೆ ನಿಮ್ಮ ಮುಂದಾಗಿ. ಮೇಷ್ಟ್ರುಗಳು ಅಲ್ಲಿ ಬರಲೇಬೇಕು. GPS ಇದು ಇದೆ, ಆ್ಯಪ್ ಇದೆ, ಅವ್ರು ಅಲ್ಲೇ ತೆಗಿಬೇಕು, ಅವ್ರ ಮನೆ ಹತ್ರ ಅಲ್ಲೇ ಫೋಟೋ ತೆಗಿಬೇಕು. ಅದೆಲ್ಲದೂ ಕೂಡ ಇದೆ. ಮನೆ ಮನೆ ಎಲ್ಲೋ ಕುಂತ್ಕೊಂಡು ಮಾಡೋಂಗಿಲ್ಲ, ಏನಿಲ್ಲ. ಅವ್ರ ಮನೆ ಮನೆ ಬಾಗಿಲಿಗೆ ಹೋಗಲೇಬೇಕು. ಅವ್ರು ಬರ್ತಾರೆ. ಜೊತೆ ನೀವು ಕೂಡ ಸ್ವಯಂ ಸೇವಕರಿದ್ದರು ಅವ್ರನ್ನ ಕರ್ಕೊಂಡು ಒಂದು ಮನೆಯೂ ಕೂಡ ಬಿಡದಂತೆ, ಇವತ್ತು ಹುಟ್ಟಿದ ಮಗು ಇದ್ದರೂ ಕೂಡ ಅದನ್ನು ಸೇರ್ಪಡೆ ಮಾಡುವಂಥ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು.